ಸರ್ವ ಸರ್ವ ಸಹೇಶಾನ ಸಭಾಸುಜಿತವಾದಿರಾಟ್ ಸರ್ವದಾ ಸರ್ವದೋ ಭೂಯಾತ್ ರಘುನಾಥ ಮುನೀಶ್ವರ. ವ್ಯಾಸರಾಜ ಮಠದ ದಿವ್ಯ ಪರಂಪರೆಯಲ್ಲಿ ವಿರಾಜಮಾನರಾಗಿ ಅತ್ಯದ್ಭುತವಾಗಿರ್ತಕ್ಕಂತಹ ಪಾಂಡಿತ್ಯವನ್ನು ಭಗವಂತನ ಅನುಗ್ರಹದಿಂದ ಹೊಂದಿ ಇತರ ಅಸಾಧಾರಣವಾಗಿರ್ತಕ್ಕಂತಹ ಮಹಿಮೆಗಳನ್ನು ತೋರಿಸಿ ವಿಶೇಷವಾಗಿ ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತವನ್ನು ಪ್ರಸರಿಸಿ ವ್ಯಾಸರಾಜರ ಚಂದ್ರಿಕಾ ಗ್ರಂಥವನ್ನು ಮುಂದುವರೆಸಿ ಎರಡು ಅಧ್ಯಾಯಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂತಹ ಉತ್ಕೃಷ್ಟವಾಗಿರ್ತಕ್ಕಂತಹ ಪರಮತ ನಿರಾಕರಣ ಪೂರ್ವಕ ಸ್ವಮತ ಸ್ಥಾಪನಾ ಗ್ರಂಥವನ್ನು ರಚನೆ ಮಾಡಿ ಇವತ್ತಿಗೂ ಕೂಡ ತ್ರಿಮುಕುಟ ಕ್ಷೇತ್ರದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಮಹಾನುಭಾವರೇ, ಇವತ್ತಿನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ ಶೇಷ ಚಂದ್ರಿಕಾಚಾರ್ಯರು ಎಂಬುದಾಗಿ ವಿದ್ವದ್ವಲಯದಲ್ಲಿ ಪ್ರಸಿದ್ಧರಾಗಿರ್ತಕ್ಕಂತಹ ರಘುನಾಥ ತೀರ್ಥರ ಆರಾಧನಾ ಮಹೋತ್ಸವ. ಏತಾವತ್ಕಾಲ ಪರ್ಯಂತ ಆಚಾರ್ಯರು ಅವರ ಮಹಿಮೆಗಳನ್ನೆಲ್ಲ ನಿರೂಪಣೆ ಮಾಡಿದ್ದಾರೆ. ಚಂದ್ರಿಕಾ ಗ್ರಂಥ ಟೀಕಾಕೃತ್ಪಾದರ ತಾತ್ಪರ್ಯ ತತ್ವಪ್ರಕಾಶಿಕಾದ ಟಿಪ್ಪಣಿಯದು. ಆದರೆ ಆ ತತ್ವಪ್ರಕಾಶಿಕ ಅನ್ನತಕ್ಕಂತಹ ಟೀಕಾಕೃತ್ಪಾದರ ಟೀಕ ಏನಿದೆ, ಬ್ರಹ್ಮಸೂತ್ರದ ಭಾಷ್ಯದ ಟೀಕಾ ಅದು. ಆಚಾರ್ಯರಿಂದ ರಚಿತವಾಗಿರ್ತಕ್ಕಂತಹ ಸೂತ್ರ ಭಾಷ್ಯ ಏನಿದೆ, ಬ್ರಹ್ಮಸೂತ್ರ ಭಾಷ್ಯ, ಅದರ ಟೀಕಾ ಅದು ತತ್ವಪ್ರಕಾಶಿಕ. ಆ ತತ್ವಪ್ರಕಾಶಿಕ ಅನ್ನತಕ್ಕಂತಹ ಟೀಕಾಕ್ಕೆ ವ್ಯಾಸರಾಜರು ಬರೆದಿರ್ತಕ್ಕಂತಹ ವಿಮರ್ಶಾತ್ಮಕವಾಗಿರ್ತಕ್ಕಂತಹ ಗ್ರಂಥ ತಾತ್ಪರ್ಯ ಚಂದ್ರಿಕಾ. ತತ್ವಪ್ರಕಾಶಿಕಾ ಟೀಕಾ ಟಿಪ್ಪಣಿಯನ್ನು ವ್ಯಾಖ್ಯಾನ ಮಾಡುವ ವ್ಯಾಜದಿಂದ ನಮ್ಮ ಮತದ ಎಲ್ಲ ಪ್ರಮೇಯಗಳನ್ನು ಸುಂದರವಾಗಿ ನಿರೂಪಣೆ ಮಾಡಿರ್ತಕ್ಕಂತಹ ಗ್ರಂಥ ಅದು ಚಂದ್ರಿಕಾ. ಬೆಳದಿಂಗಳು, ಚಂದ್ರಿಕಾ ಶಬ್ದಕ್ಕೆ ಬೆಳದಿಂಗಳು ಅಂತ ಹೆಸರು. ಆ ಬೆಳದಿಂಗಳನ್ನು ಕೊಟ್ಟವರು ವ್ಯಾಸರಾಜರು. ಅಂತಹ ಅದರ ಬೆಳಕನ್ನು ತೋರಿಸಿಕೊಟ್ಟವರು ಟೀಕ್ ಯಾರು? ವ್ಯಾಸರಾಜರು. ನಾಲ್ಕು ಅಧ್ಯಾಯಗಳು ಬ್ರಹ್ಮಸೂತ್ರ ಭಾಷ್ಯ, ಬ್ರಹ್ಮಸೂತ್ರಗಳು ಕೂಡ ಆ ನಾಲ್ಕು ಅಧ್ಯಾಯಗಳಲ್ಲಿ ಎರಡೇ ಅಧ್ಯಾಯಕ್ಕೆ ವ್ಯಾಸರಾಜರು ಬರೆದಿರೋದು ಚಂದ್ರಿಕಾ. ಸಮನ್ವಯಾಧ್ಯಾಯ, ಅವಿರೋಧಾಧ್ಯಾಯ ಅಂತ ಎರಡು ಅಧ್ಯಾಯ. ಮೊದಲ ಎರಡು ಅಧ್ಯಾಯಗಳು ನಾರಾಯಣಂ ಗುಣೈಹಿ ಸರ್ವೈಹಿ ಉದೀರ್ಣಂ ಸಮನ್ವಯಾಧ್ಯಾಯ, ದೋಷವರ್ಜಿತಂ ಅವಿರೋಧಾಧ್ಯಾಯ. ಇನ್ನೆರಡು ಅಧ್ಯಾಯ ಇದೆ, ಸಾಧನಾಧ್ಯಾಯ ಮತ್ತು ಫಲಾಧ್ಯಾಯ ಅಂತ. ವ್ಯಾಸರಾಜರನ್ನು ಕೇಳಿದ್ರು ಅವ್ರ ಶಿಷ್ಯರೆಲ್ಲ, ಸ್ವಾಮಿ ಎರಡೇ ಅಧ್ಯಾಯಕ್ಕೆ ತಾವು ಬರೆದಿರೋದು, ಇನ್ನೆರಡು ಅಧ್ಯಾಯ ಹಾಗೆ ಉಳ್ಕೊಂಬಿಟ್ಟಿದೆ, ಅದಕ್ಕೂ ಕೂಡ ನಮಗೆ ವಿದ್ವತ್ಪೂರ್ಣವಾಗಿರ್ತಕ್ಕಂತಹ ಪರಮತ ನಿರಾಕರಣ ಪೂರ್ವಕ ವಿಮರ್ಶಾತ್ಮಕವಾಗಿರ್ತಕ್ಕಂತಹ ಗ್ರಂಥವನ್ನು ತಾವು ಬರೀಲಿಲ್ಲ, ಯಾರು ಬರೀತಾರೆ ಎಂದಾಗ ವ್ಯಾಸರಾಜರು ಹೇಳಿದರು, ದಶಮೋ ಮತ್ಸಮೋ ಭವೇತ್, ಯೋಚನೆ ಮಾಡಬೇಡ್ರಿ, ನನ್ನಿಂದ ಹತ್ತನೆಯವರೇನಿದ್ದಾರೆ ನಮ್ಮ ಪರಂಪರೆಯಲ್ಲೇ ಬರ್ತಾರೆ ಮಹಾನುಭಾವರು, ಅವರು ಇನ್ನೆರಡು ಅಧ್ಯಾಯಗಳಿಗೆ ಉತ್ಕೃಷ್ಟವಾಗಿರ್ತಕ್ಕಂತಹ ಟಿಪ್ಪಣಿಯನ್ನು ಬರ್ಕೊಡ್ತಾರೆ. ಅಲ್ಲಿಗೆ ನಾವು ರಚನೆ ಮಾಡಿರ್ತಕ್ಕಂತಹ ಎರಡು ಅಧ್ಯಾಯ, ಮುಂದೆ ಬರ್ತಕ್ಕಂತಹ ನಮ್ಮ ಪರಂಪರೆಯಲ್ಲೇ ಬರ್ತಕ್ಕಂತಹ ನಮ್ಮ ಶಿಷ್ಯರು ಅವರು ಇನ್ನೆರಡು ಅಧ್ಯಾಯಕ್ಕೆ ಬರೀತಾರೆ. ಹಾಗಾಗಿ ಸಮಗ್ರ ನಾಲ್ಕು ಅಧ್ಯಾಯಕ್ಕೆ ನಿಮಗೆ ಈ ವ್ಯಾಖ್ಯಾನ ಸಿಗತ್ತೆ ಅಂತ ಅವತ್ತೇ ಹೇಳಿದ್ರು ಅವರು. ಹತ್ತನೆಯವರು ವ್ಯಾಸರಾಜರಾದ ಮೇಲೆ ಹತ್ತನೆಯವರು ಶೇಷಚಂದ್ರಿಕಾಚಾರ್ಯರು. ಅವರೆಷ್ಟು ತ್ರಿಕಾಲಜ್ಞಾನಿಗಳು ನೋಡ್ರಿ. ಮುಂದೆ ಅವರು ಬಂದು ಇದನ್ನು ಮುಂದುವರಿಸ್ತಾರೆ. ಅದನ್ನೇ ಅವರು ಪ್ರಸನ್ನ ತೀರ್ಥರು ಹೇಳಿದ್ದು, ವ್ಯಾಸರಾಜರ ಅಪರಾವತಾರರ. ಅರ್ಥಾತ್ ನಾವೇ ಇನ್ನೊಂದು ರೂಪದಿಂದ ಬಂದು ರಚನೆ ಮಾಡ್ತೀವಿ ಅಂತನೂ ಮಾಡ್ರಿ, ಅಥವಾ ನಮ್ಮ ಎಲ್ಲ ಆಶೀರ್ವಾದವನ್ನು ಅವ್ರಿಗೆ ಕೊಡ್ತೀವಿ, ವಿಶೇಷವಾಗಿ ಅವರಿಗೆ ಅನುಗ್ರಹ ಮಾಡಿ ಅಲ್ಲಿದ್ದು ನಾವು ಸನ್ನಿಧಾನವನ್ನು ಇಟ್ಟು ಅವರಿಂದ ಮಾಡಿಸ್ತೀವಿ ಅಂತನಾದರೂ ಅರ್ಥ ಮಾಡ್ರಿ. ಒಟ್ಟಿನಲ್ಲಿ ವ್ಯಾಸರಾಜರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗದಿದ್ದರೆ ಇವತ್ತು ಶೇಷಚಂದ್ರಿಕಾ ಮುದ್ರಿತ ಆಗಿದೆ, ಸುಂದರವಾಗಿ ಉಪಲಬ್ಧಿ ಇದೆ, ಬಹಳ ಸುಂದರವಾಗಿ ಬರೆದಿದ್ದಾರೆ ಶೇಷಚಂದ್ರಿಕಾಚಾರ್ಯ. ಚಂದ್ರಿಕಾಚಾರ್ಯರು ಹೇಗೆ ಬರೆದಿಯಾರೋ ಹಾಗೇ ಸುಂದರವಾಗಿ, ಅಷ್ಟೇ ಗಟ್ಟಿಯಾಗಿ, ತೂಕವಾಗಿ ಪರಮತವನ್ನು ವಿಶ್ಲೇಷಣೆ ಮಾಡಿ ಬರೆದಿದ್ದಾರೆ. ಶೇಷಚಂದ್ರಿಕಾನೂ ಕೂಡ ಹಾಗೇ ಇದೆ. ಅದರಿಂದ ವ್ಯಾಸರಾಜರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥವರು. ಆ ಶ್ಲೋಕ ಹಾಗೆ ಹೇಳ್ತಾ ಇದೆ, ಅವರ ಎರಡೂ ಮುಖಗಳನ್ನು ತೋರಿಸ್ಕೊಡುತ್ತೆ. ಸರ್ವ ಸರ್ವ ಸಹೇಶಾನ ಸಭಾಸು ಜಿತ ವಾದಿರಾಟ್, ಮೊದಲನೇದು ಎರಡೆರಡು ಶಬ್ದ ಇದೆ ನೋಡ್ರಿ. ಸರ್ವ ಸರ್ವ ಸಹೇಶಾನ ಸಭಾಸು ಜಿತ ವಾದಿರಾಟ್ ಸರ್ವದಾ ಸರ್ವದೋ ಭೂಯಾತ್ ರಘುನಾಥ ಮುನೀಶ್ವರ.
ಮನನಶೀಲರಾಗಿರ್ತಕ್ಕಂಥವ್ರು. ಮುನಿ ಅಂದರೆ ಮನನ, ಆಚಾರ್ಯ ಬರೀತಾರೆ ಗೀತಾಭಾಷ್ಯದಲ್ಲಿ. ಮುನಿ ಅಂದರೆ ಮನನಶೀಲರಾಗಿರ್ತಕ್ಕಂಥವರಿಗೆ ಮುನಿಗಳು ಅಂತ ಕರೀತಾರೆ. ಅದರಲ್ಲಿ ಈಶ್ವರ ಶ್ರೇಷ್ಠರಾಗಿರ್ತಕ್ಕಂತಹ ಮುನೀಶ್ವರ ಅಂದರೆ ಸದಾ ಭಗವದ್ವಿಷಯಕವಾಗಿರ್ತಕ್ಕಂತಹ ವಿಷಯವನ್ನು ಯಾರು ಚಿಂತನೆ ಮಾಡ್ತಾರೆ ಇವರಿಗೆ ಮುನಿಗಳು ಅಂತ ಕರೀತಾರೆ. ಅಂತಹ ಮುನಿಗಳಲ್ಲಿ ಅಗ್ರಗಣ್ಯರಾಗಿರ್ತಕ್ಕಂತಹ ಈ ರಘುನಾಥ ತೀರ್ಥರು ಸರ್ವ ಸರ್ವಸಹ, ಸರ್ವಸಹ ಅಂದರೆ ಭೂಮಿ, ಈ ಭೂಮಿಗೆ ಸರ್ವಸಹ ಅಂತ ಕರೀತಾರೆ. ಎಲ್ಲವನ್ನ ಸಹಿಸ್ಕೊಳ್ಳುತ್ತೆ, ಆದ್ದರಿಂದ ಅದಕ್ಕೆ ಸರ್ವಸಹ ಅಂತ ಹೆಸರು. ಸರ್ವ ಸರ್ವಸಹ ಅಂದರೆ ಈ ಭೂಮಿಯಲ್ಲಿ ಇರತಕ್ಕಂಥ ಎಲ್ಲ ಈಶಾನ ಅಂದರೆ ರಾಜರುಗಳ ಸಭೆಯಲ್ಲಿ, ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ರಾಜರುಗಳ ಸಭೆಯಲ್ಲಿ ಸರ್ವ ಸರ್ವ ಸಹೇಶಾನ ಸಭಾಸು ಅಂದರೆ ಎಲ್ಲ ರಾಜರುಗಳು ಮಾಡತಕ್ಕಂತಹ ವಿದ್ವತ್ ಸಭೆಗಳಲ್ಲಿ ಜಿತವಾದಿರಾಟ್, ಪರವಾದಿಗಳನ್ನು ಗೆದ್ದಿರತಕ್ಕಂತಹ ಇವರು ರಘುನಾಥ ತೀರ್ಥರು. ಇವ್ರಿಗೇನು ಸನ್ಯಾಸಿಗಳಿಗೆ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಏನಪ್ಪಾ ಅಂದರೆ ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ. ಆಶ್ರಮ ಕೊಡೋ ಕಾಲಕ್ಕೆ ಗುರುಗಳು ಆಶೀರ್ವಾದ ಮಾಡಿ ಹೇಳ್ತಾರೆ, ನಿನ್ನನ್ನು ಯಾಕಪ್ಪ ಈಗ ಆಶ್ರಮ ಕೊಡ್ತಾ ಇರೋದು ನಾನು, ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ. ಯಾವಾಗಲೂ ಕೂಡ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಬೇಕು. ಹೇಳೋದಲ್ಲ, ಪ್ರತಿಪಾದನೆ ಮಾಡೋದು ಅಂದರೆ ಬೇರೆ, ಅದು ಸಮರ್ಥನೆ ಮಾಡಬೇಕದು. ಅದಕ್ಕೆ ಅವರು ಬರೆದಿರೋದು ಪ್ರಸನ್ನ ತೀರ್ಥರು, ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ ಪ್ರಾರ್ಥಿಸುವೆ. ಅದು ಪ್ರತಿಪಾದನೆ ಮಾಡೋದಿದೆಯಲ್ಲ, ಇದು ಬಹಳ ಕಷ್ಟ. ಹೇಳ್ಬಿಡ್ಬೋದು ಹರಿಸರ್ವೋತ್ತಮ ಅಂತ ಹೇಳ್ಬಿಡ್ಬೋದು, ಹರಿಸರ್ವೋತ್ತಮ ಅಂತ ಪ್ರತಿಪಾದನೆ ಮಾಡೋದು ಬಹಳ ಕಷ್ಟ. ಅದಕ್ಕೋಸ್ಕರ ಗ್ರಂಥಾಧ್ಯಯನ ಮಾಡಬೇಕು. ಪಾರ್ಥಸಖ ಇದಾನಲ್ಲ ನಾರಾಯಣ ಶ್ರೀಹರಿ ಕೃಷ್ಣ ಪರಮಾತ್ಮ, ಅವನೇ ಸರ್ವೋತ್ತಮ. ಅದನ್ನು ಸಮರ್ಥಿಸಿದ. ಇದೆ ಈ ಶೇಷಚಂದ್ರಿಕಾಚಾರ್ಯರ ಆ ಶೇಷಚಂದ್ರಿಕಾವನ್ನ ಸೂಚನೆ ಮಾಡುವ ಶಬ್ದ ಅದು ಪ್ರಸನ್ನತೀರ್ಥರು ಬರೆದಿರೋದು. ಪಾರ್ಥ ಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ ಪ್ರಾರ್ಥಿಸುವೆ. ಪ್ರಸಿದ್ಧ ದೇವರ ನಾಮ ಅದು, ಬಹಳ ಸುಂದರವಾಗಿ ಬರೆದಿದ್ದಾರೆ ಅದನ್ನು. ನಾರಾಯಣ ಅಂತಲೇ ಬರಿಬೋದಾಗಿತ್ತಲ್ಲ, ಪಾರ್ಥ ಸಖ ಅಂತ ಯಾಕೆ ಬರೆದ್ರು ಅವರು?
ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿಗಳಿಸಿದವರ. ಒಂದು ಅವರಿಗೆ ಪ್ರಾಸಾಲಂಕಾರ ಬೇಕಾಗಿತ್ತು ಅಂತ ಗೊತ್ತು, ಸಾಮಾನ್ಯ ಅದು. ಅಲ್ಲಿ ಪ್ರಾರ್ಥಿಸುವೇ ಇದೆ. ರಘುನಾಥ ತೀರ್ಥರ ಪ್ರಾರ್ಥಿಸುವೆ ಸಾರ್ಥಕವಾಗಲು ಅಥವಾ ಸಾರ್ಥಕವಾಗಲಿ ಪಾರ್ಥಿವ ದೇಹವು ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿಗಳಿಸಿದವರ ಅಂತ. ಯಾಕೆ ಪಾರ್ಥಸಕ ಅಂತ ಹಾಕಿದ್ದಾರೆ ಅಂದರೆ, ಪಾರ್ಥಸಕ ಶಬ್ದವೂ ಕೂಡ ನಾರಾಯಣ ಶಬ್ದಾರ್ಥನೇ ಅದು. ನಾರಾಯಣ ಅಂತ ಹಾಕಿದ್ರು ಒಂದೇ, ಪಾರ್ಥಸಕ ಅಂತ ಹಾಕಿದ್ರು ಒಂದೇ. ನಾರಾಯಣನೇ ಸರ್ವೋತ್ತಮ ಅಂತ ಯಾಕೆ ಹೇಳಲಿಲ್ಲ ಅಂದರೆ, ಪಾರ್ಥಸಕ ಅನ್ನೋದು ಕೂಡ ನಾರಾಯಣ ಶಬ್ದದ ಅರ್ಥನೇ ಅದು. ಯಾಕೆ ಅಂದರೆ, ನಮ್ಮನ್ನ ವಿಜೇಂದ್ರ ಸ್ವಾಮಿಗಳ ಆರಾಧನೆ ದಿವಸ ಹೇಳಿದ್ದೆ, ನರ ಅಂದರೆ ಶೇಷದೇವರು, ಆ ನರರಿಗೆ ಸಂಬಂಧಪಟ್ಟದ್ದು ನಾರ. ನಾರಾಯಣ ಅನ್ನೋ ಕಡೆ ನಾರ ಅಂತಿದೆಯಲ್ಲ, ನರ ಅಂತ ಶೇಷದೇವರು, ನರ ಅಂತ ಶೇಷದೇವರದೇ ಅವತಾರ ಅದು. ಋಷಿ ರೂಪ, ಭಗವಂತನ ಜೊತೆಯಲ್ಲಿ ತಪಸ್ಸು ಮಾಡ್ತಾ ಇರೋ ರೂಪ ಅದು ಬದರಿಕಾಶ್ರಮದಲ್ಲಿ. ನರ ಸಹಿತ ನಾರಾಯಣ ಅವನು. ಆ ನರ ಅಂದರೆ ಶೇಷದೇವರು, ಅವರ ಸಂಬಂಧವುಳ್ಳವರು ನಾರ, ಅರ್ಥಾತ್ ಶೇಷದೇವರ ಆವೇಶವುಳ್ಳವನವನು ಅರ್ಜುನ, ಪಾರ್ಥ. ಅರ್ಜುನನಲ್ಲಿ ಶೇಷದೇವರ ಸನ್ನಿಧಾನ. ನಾರ ಅಂದರೆ ಅರ್ಜುನ, ಅವನೇ ಪಾರ್ಥ, ಅವನಿಗೆ ಆಶ್ರಯ. ಅಯನ ಅಂದರೆ ಆಶ್ರಯ. ಅಲ್ಲಿಗೆ ಅರ್ಜುನನಿಗೆ ಆಶ್ರಯನಾಗಿರೋದ್ರಿಂದಲೇ ಭಗವಂತನಿಗೆ ನಾರಾಯಣ ಅಂತ ಹೆಸರು. ಹೆಂಗಾಶ್ರಯ? ಸಖತ್ವೇನ. ಅವನು ಸ್ನೇಹಿತನೂ ಹೌದು, ಬಂಧುವೂ ಹೌದು. ತನ್ನ ತಂಗಿಯಾಗಿರ್ತಕ್ಕಂಥ ಸುಭದ್ರಾದೇವಿಯನ್ನು ಕೊಟ್ಟು ಲಗ್ನ ಮಾಡಿಕೊಟ್ಟಿದ್ದಾನೆ. ಆದ್ದರಿಂದ ಮೈದುನ ಮೈದೂನ ಗೊಲಿದ ಶ್ರೀ ವಿಜಯ ವಿಠಲ ನಿನ್ನ ಪದ ಸಾಕ್ಷಿ ಅನುಭವವೋ. ಅವನು ಬಳಗನೂ ಹೌದು ಅರ್ಜುನ ಕೃಷ್ಣನಿಗೆ, ಮೇಲಾಗಿ ಪರಮಭಕ್ತ, ಮೇಲಾಗಿ ಭೀಮಸೇನ ದೇವರ ಅನುಗ್ರಹಕ್ಕೆ ಪಾತ್ರರಾದವರು ಅರ್ಜುನರು. ಇಷ್ಟೆಲ್ಲ ಕಾರಣದಿಂದ ಭಗವಂತ ಪಾರ್ಥ ಸಖ, ಭೀಮಸೇನ ದೇವರ ಅನುಗ್ರಹಕ್ಕೆ ಪಾತ್ರರಾದ್ದರಿಂದಲೇ ಅರ್ಜುನನಿಗೆ ಸಾರಥ್ಯ ಮಾಡಿದ್ದು ಅಂತ ವಾದಿರಾಜ ಸ್ವಾಮಿಗಳು ಬರೀತಾರೆ ಇದರಲ್ಲಿ, ಸರಸಭಾರತಿ ವಿಲಾಸದಲ್ಲಿ. ಇದೇ ಅರ್ಜುನ ಹಿಂದೆ ವಾಲಿಯಾಗಿದ್ದ ರಾಮಾವತಾರದಲ್ಲಿ ಬಿಟ್ಬಿಟ್ಟಿದ್ದ ಭಗವಂತ. ಹನುಮಂತ ದೇವರನ್ನ ದೂರ ಮಾಡಿದ್ದ ವಾಲಿ, ಭಗವಂತ ದೂರ ಮಾಡಿಬಿಟ್ಟ ವಾಲಿಯನ್ನ. ಈ ಸಲ ಇಂದ್ರದೇವರು ನೋಡಿದ್ರು, ನಾನು ಹನುಮಂತ ದೇವರನ್ನ ದೂರ ಮಾಡಬಾರದು, ವಾಯುದೇವರನ್ನ ದೂರ ಮಾಡಿದ್ರೆ ಭಗವಂತ ನನ್ನನ್ನು ದೂರ ಮಾಡ್ತಾನೆ ಅಂತ ಈ ಸಲ ಭೀಮಸೇನ ದೇವರ ಪಕ್ಷದಲ್ಲಿ ಬಂದ್ಬಿಟ್ರು ಅವರು, ತಮ್ಮನಾಗೆ ಬಂದ್ಬಿಟ್ರು. ಈ ಸಲ ಹಿಡ್ಕೊಂಡ ಭಗವಂತ.
ಹಂಗೆ ಪಾರ್ಥ ಸಖ ನಾರಾಯಣ ಅವನೇ ಸರ್ವೋತ್ತಮ. ಪಾರ್ಥ ಸಖನೇ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ ಪ್ರಾರ್ಥಿಸುವೇ ರಘುನಾಥ ತೀರ್ಥರ ಸಾರ್ಥಕವಾಗಲಿ ಪಾರ್ಥಿವ ದೇಹವು ಪಾರ್ಥ ಸಖನೇ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ. ನೋಡಿ, ಅವರ ಎರಡು ಪ್ರಮುಖ ಗ್ರಂಥ, ಒಂದು ಶೇಷಚಂದ್ರಿಕಾ, ಒಂದು ಬೃಹತಿ ಸಹಸ್ರ ವ್ಯಾಖ್ಯಾನ, ಇನ್ನೊಂದು ತಂತ್ರಸಾರಕ್ಕೆ ವ್ಯಾಖ್ಯಾನ ತತ್ವಕಣಿಕೆ. ಮೂರರಲ್ಲೂ ಭಗವಂತನ ಸರ್ವೋತ್ತಮತ್ವನೇ ಹೇಳಿರೋದು. ಮೂರರ ಉದ್ದೇಶನೂ ಕೂಡ ಭಗವಂತನ ಸರ್ವೋತ್ತಮತ್ವವನ್ನು ಹೇಳ್ತಕ್ಕಂಥ ಗ್ರಂಥ ಅದು. ಬೃಹತಿ ಸಹಸ್ರ ಭಗವಂತನ ಸಹಸ್ ಸರ್ವೋತ್ತಮತ್ವವನ್ನು ಹೇಳ್ತಕ್ಕಂತಹ ವೇದ ಅದು. ಒಂದು ಸಾವಿರ ಮಂತ್ರಗಳು. ಬೃಹತಿ ಅಂದರೆ ಮೂವತ್ತಾರು ಅಕ್ಷರಗಳಿಂದ ಕೂಡಿದ ಒಂದು ಛಂದಸ್ಸದು. ಅಂತಹ ಮೂವತ್ತಾರು ಅಕ್ಷರಗಳಿಂದ ಕೂಡಿದ ಛಂದಸ್ಸಿನಿಂದ ಕೂಡಿದ ಒಂದು ಸಾವಿರ ಮಂತ್ರಗಳು ಬೃಹತಿ ಸಹಸ್ರ ಮಂತ್ರ ಅದು. ಕೇವಲ ಭಗವಂತನ ಸರ್ವೋತ್ತಮತ್ವವನ್ನು ಹೇಳತಕ್ಕಂತಹ ಪದಗಳದು, ಆ ಮಂತ್ರಗಳದು. ಅದೇ ವಿಷ್ಣು ಸ ವಿಷ್ಣು ಸಹಸ್ರನಾಮದ ಅರ್ಥ ಅದು. ಒಂದೊಂದು ಛಂದಸ್ಸಿಗೆ ಅಥವಾ ಒಂದೊಂದು ಮಂತ್ರಕ್ಕೆ ಒಂದೊಂದು ಭಗವದ್ರೂಪ ನಿಯಾಮಕ ರೂಪ ಅದು. ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು. ಅದೇನು ಅರ್ಥ ಹೇಳ್ತಾ ಇದೆಯೋ ಆ ಮಂತ್ರನೂ ಅದೇ ಅರ್ಥ ಹೇಳ್ತಾ ಇದೆ. ಇದನ್ನ ಯೋಜನೆ ಮಾಡಿಕೊಟ್ಟವರು ರಘುನಾಥ ತೀರ್ಥರು. ಅಲ್ಲಿ ಹೇಳಿಬಿಟ್ಟಿದ್ದಾರೆ ಅಷ್ಟೇ. ಬೃಹತಿ ಸಹಸ್ರ ಒಂದೊಂದು ಮಂತ್ರವೂ ಕೂಡ ಒಂದೊಂದು ಭಗವದ್ ರೂಪವನ್ನು ಪ್ರತಿಪಾದನೆ ಮಾಡತ್ತೆ. ಆ ಭ ಆ ರೂಪ ಏನು ಕೆಲಸ ಮಾಡ್ತು, ಆ ರೂಪ ಏನು ಗುಣದಿಂದ ಕೂಡಿದೆ ಅದನ್ನು ಇಲ್ಲಿ ಹೇಳ್ತಾ ಇದೆ. ಆದರೆ ಎರಡಕ್ಕೂ ಸಮನ್ವಯ ಮಾಡಬೇಕಲ್ಲ, ಸಮನ್ವಯ ಮಾಡಿ ತೋರಿಸಿದವರು ಅವರು ಯಾರು? ಇವತ್ತಿನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ ನಮ್ಮ ಶೇಷಚಂದ್ರಿಕಾಚಾರ್ಯರು. ಹಿಂಗೆ ಮಾಡಿದ್ರೆ ನೋಡ್ರಿ ಪಾರ್ಥಿವ ದೇಹ ಸಾರ್ಥಕವಾಗೋದು. ಎರಡೂ ಅದು. ಅವರು ಭಗವ ಸನ್ಯಾಸಿಗಳಾದ್ದರಿಂದ ಆಚಾರ್ಯರ ಆದೇಶವನ್ನ ಅನುಸರಿಸಿ ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿದರು. ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ ಅಂತ ಆಚಾರ್ಯರ ಆಜ್ಞೆ ಇರೋದರಿಂದ ಆಚಾರ್ಯರ ಆದೇಶವನ್ನು ಅನುಸರಿಸಿ ಚಂದ್ರಿಕಾಚಾರ್ಯರು, ಯಾರು ಶೇಷಚಂದ್ರಿಕಾಚಾರ್ಯರು, ತಮ್ಮ ಶೇಷಚಂದ್ರಿಕಾದಲ್ಲಾಗಲಿ ಅಥವಾ ಬೃಹತಿ ಸಹಸ್ರ ವ್ಯಾಖ್ಯಾನದಲ್ಲಾಗಲಿ ಅಥವಾ ತಂತ್ರಸಾರದ ವ್ಯಾಖ್ಯಾನ ತತ್ವಕಣಿಕಾ ಅದರಲ್ಲಾಗಲಿ ಭಗವಂತನ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿಕೊಟ್ರು.
ಅದು ಒಂದೊಂದು ಸೂತ್ರಗಳು ಭಗವಂತನ ಸರ್ವೋತ್ತಮತ್ವವನ್ನು ಹೆಂಗೆ ಸಮರ್ಥನೆ ಮಾಡ್ತಾ ಇದೆ, ಭಗವಂತ ಸರ್ವೋತ್ತಮ ಯಾವಾಗ ಆಗುತ್ತಾನೆ, ಅದನ್ನು ಅದೇ ಎರಡು ಅಧ್ಯಾಯ, ಅದು ಸಮನ್ವಯಾಧ್ಯಾಯ, ಅವಿರೋಧಾಧ್ಯಾಯ. ಅಂತಹ ಭಗವಂತನನ್ನು ಹೊಂದಬೇಕಾದರೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಏನು ಅಂತ ತಿಳಿಸೋದೇ ಸಾಧನಾಧ್ಯಾಯ. ಅದನ್ನೇ ಆ ದೇವರನಾಮದಲ್ಲಿ ಬರೆದಿರೋದು. ಆದ್ದರಿಂದ ಅತ್ಯದ್ಭುತವಾಗಿರ್ತಕ್ಕಂತಹ, ಅದು ಇನ್ನೊಂದ್ಸಲ ಹೇಳ್ತೀನಿ, ಆ ದೇವರ ನಾಮದಲ್ಲಿ ಎಲ್ಲ ಆ ನಾಲ್ಕು ಅಧ್ಯಾಯಗಳ ಅರ್ಥ ಹೆಂಗಿದೆ ಅಂತ ಇನ್ನೊಂದ್ಸಲ ವಿವರವಾಗಿ ಚಿಂತನೆ ಮಾಡೋಣ. ಅದನ್ನು ಹೆಂಗೆ ಬರೆದ್ಯಾರೋ ಪ್ರಸನ್ನ ತೀರ್ಥರು ಅಂತ, ಅದೇ ಉತ್ಕೃಷ್ಟವಾಗಿರ್ತಕ್ಕಂತಹ ತಾತ್ಪರ್ಯ ಚಂದ್ರಿಕಾ ವಿಷಯ ಅದು. ಇಂತಹ ಸಾಧನೆಯನ್ನು ಮಾಡಿದವರಿಗೆ ಏನು ಫಲ ಸಿಗತ್ತೆ ಅಂತ ಕೇಳಿದ್ರೆ ಅದೇ ಅದು ಫಲಾಧ್ಯಾಯ, ಪುರುಷಾರ್ಥ ಪ್ರದರ. ಅದೇ ಪುರುಷಾರ್ಥ. ಪುರುಷಾರ್ಥ ಅಂದ್ರೇನು? ಇದುವರೆ ತನಕ ಆಚಾರ್ಯ ಹೇಳಿದರು ಎಲ್ಲ ನಾಲ್ಕೂ ಪುರುಷಾರ್ಥಗಳು. ಪುರುಷಾರ್ಥ ಅತಃ ಶಬ್ದಾದಿತಿ ಬಾದರಾಯಣ ಓಂ ಅಂತ ಸೂತ್ರ ನೋಡಿ. ಪುರುಷಾರ್ಥ ಅತಃ, ರಘುನಾಥ ತೀರ್ಥರು ಮೋಕ್ಷ ಕೊಡ್ತಾರೆ ಅಂತ ತಿಳ್ಕೊಂಬಿಡ್ಬೇಡ್ರಿ. ಪುರುಷಾರ್ಥ ಪ್ರದರ ಅಂತ ಅಲ್ಲಿ ಪ್ರಸನ್ನ ತೀರ್ಥರು ಬಂದಾಗ ಪ್ರಾರ್ಥಿಸುವೆ ರಘುನಾಥ ತೀರ್ಥರ ಪ್ರಾರ್ಥಿಸುವೆ ಪುರುಷಾರ್ಥ ಪ್ರದರ ಅಂತ ಇದೆ. ಪುರುಷಾರ್ಥವನ್ನು ಕೊಡ್ತಾರೆ ಅಂದರೆ ಪುರುಷಾರ್ಥದಲ್ಲಿ ಬೇಕಾದ್ರೆ ಧರ್ಮ ಅರ್ಥ ಕಾಮ ಕೊಡ್ಬೋದು ಅವರು, ಮೋಕ್ಷ ಕೊಡ್ತಕ್ಕಂಥವನು ಸ್ವಾಮಿ. ಅಂತಹ ಮೋಕ್ಷವನ್ನು ಕೊಡಿಸ್ತಾರೆ ಇವರು. ಯಾಕೆ? ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ ಪ್ರಾರ್ಥಿಸುವೆ. ಅಂತಹ ನಾಲ್ಕನೆಯ ಪುರುಷಾರ್ಥವಾಗಿರ್ತಕ್ಕಂತಹ ನಾಲ್ಕು ಪುರುಷಾರ್ಥವನ್ನು ಭಗವಂತನೇ ಕೊಡೋದು. ಸೂತ್ರ ಹೇಳ್ತಾ ಇದೆ, ಪುರುಷಾರ್ಥ ಅತಃ, ಅಪರೋಕ್ಷ ಜ್ಞಾನದಿಂದಲೇ ನಾಲ್ಕು ವಿಧವಾಗಿರ್ತಕ್ಕಂಥ ಪುರುಷಾರ್ಥ. ಅಂತಹ ಪುರುಷಾರ್ಥವನ್ನು ಕೊಡಬೇಕಾದ್ರೆ ಈ ಗ್ರಂಥ ಎಲ್ಲ ಅಧ್ಯಯನ ಮಾಡಬೇಕು. ಅಂತಹ ಚಂದ್ರಿಕಾ ಗ್ರಂಥವನ್ನು ಉರ್ವರಿಸಿ, ಉರ್ವರಿತ ವಿರಚಿಸಿ ಮೇರದ ಅಂದರೆ ಮುಂದುವರಿದ ಭಾಗವನ್ನು, ಉರ್ವರಿತ ಅಂದರೆ ಮುಂದುವರಿದ ಭಾಗ ಅಂತ, ನೆಕ್ಸ್ಟ್ ಇಶ್ಯೂ ನೆಕ್ಸ್ಟ್ ಪಾರ್ಟ್ ಅಂತ ವಿರಚಿಸಿ ಮೆರೆದ ಶೇಷಚಂದ್ರಿಕಾಚಾರ್ಯರೆಂಬ ಗುರು ವ್ಯಾಸರಾಜರ ಅಪರಾವತಾರರ ಪ್ರಾರ್ಥಿಸುವೆ. ಏನು ಉದ್ದೇಶ ಅದು? ಪಾರ್ಥಸಕನೆ ಸರ್ವೋತ್ತಮನೆಂದು ಸಮರ್ಥಿಸಿ ಜಗದಲ್ಲಿ ಕೀರ್ತಿ ಗಳಿಸಿದವರ. ಅಂದರೆ ಯಾರ್ಯಾರು ಭಗವಂತನ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡ್ತಾರೆ ಲೋಕದಲ್ಲಿ ಇವರಿಗೆ ಕೀರ್ತಿ ಬರೋದು. ಅದು ವೇದದಲ್ಲೂ ಹಾಗೆ ಹೇಳಿರೋದು. ನಾಸ್ತಿ ನಾರಾಯಣ ಸಮಂ ನ ಭೂತೋ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥ ಸಾಧಯಾಮ್ಯಹಂ ಆಲೋಭ್ಯ ಸರ್ವಶಾಸ್ತ್ರಾಣಿ ವಿಚಾರ್ಯ ಚ ಪುನಃ ಪುನಃ ಇದಮೇಕಂ ಸುನಿಷ್ಪನ್ನಂ ಧ್ಯೇಯೋ ನಾರಾಯಣ ಸದಾ. ಅದನ್ನೇ ಹೇಳಿದ್ದು, ಇದನ್ನು ಅವರೇ ಬರೀತಾ ಇರೋದು. ಅಂತಹ ಅದು ಯಾರಿಂದ ಬರೆದಿದ್ದದು? ವಾಸುದೇವ ನರಹರಿ ಅನುಗ್ರಹದಿ ಉರ್ವರಿತ ವಿರಚಿಸಿ ಮೆರೆದ.
ವ್ಯಾಸದೇವ ಹೃದಯಾತಿ ವಲ್ಲಭಂ ವಾಸುದೇವ ಮಗಣೇಯ ಸದ್ಗುಣಂ. ಭಗವಂತನನ್ನ ದೋಷ ದೂರ ಗುಣಪೂರ್ಣ ಅಂತ ಯಾರ್ಯಾರು ಚಿಂತನೆ ಮಾಡ್ತಾರಲ್ಲ, ಇದಕ್ಕಿಂತ ದೊಡ್ಡ ಚಿಂತನೆ ಇಲ್ಲೇ ಇಲ್ಲ ಅಂತಾರೆ ಅವರು. ಆಚಾರ್ಯರು ಹೇಳ್ತಾರೆ, ಭಗವಂತನನ್ನ ಗುಣಪೂರ್ಣ ಅಂತ ಯಾರ್ಯಾರು ಚಿಂತನೆ ಮಾಡ್ತಾರಲ್ಲ, ಇದು ದೊಡ್ಡದಾದ ಉಪಾಸನೆ ಇದು. ಭಗವಂತ ಬಹಳ ಪ್ರೀತನಾಗ್ಬಿಡ್ತಾನಂತೆ. ಅದಕ್ಕೆ ವಾಸುದೇವ ಅನುಗ್ರಹ ಮಾಡಿರೋದು ಅವ್ರಿಗೆ. ಅಂತಹ ವಾಸುದೇವ ನರಹರಿ ಅನುಗ್ರಹದಿ ಉರ್ವರಿತ ವಿರಚಿಸಿ ಮೆರೆದ ಶೇಷಚಂದ್ರಿಕಾಚಾರ್ಯರೆಂಬ ಗುರು ವ್ಯಾಸರಾಜರ ಅಪರಾವತಾರರ ಪ್ರಾರ್ಥಿಸುವೆ. ಅದೆಲ್ಲ ಹೇಳಿದ್ದಾರೆ ಅವರ ಆಚಾರ್ಯರು. ನೇದೃಶಂ ಸ್ಥಳಮಲ ತ್ರಿಮು ತ್ರಿಮುಕುಟ ಕ್ಷೇತ್ರ, ಅದು ಕೂಡ ತ್ರಿವೇಣಿ ಸಂಗಮದಿಂದ ಕೂಡಿರ್ತಕ್ಕಂಥ ನರಸಿಂಹದೇವರ ಆ ಬದರಿಕಾಶ್ರಮದಲ್ಲಿರ್ತಕ್ಕಂಥ ಬದರಿನಾರಾಯಣ ಅಭಿನ್ನ ನರಸಿಂಹದೇವರು, ಗುಜ್ಜ ನರಸಿಂಹ ಅವನ ಕ್ಷೇತ್ರದಲ್ಲಿ ತಾವು ವಿರಾಜಮಾನರಾಗಿ ಆಚಾರ್ಯರು ಹೇಳಿರ್ತಕ್ಕಂಥ ಬದರಿ ಕ್ಷೇತ್ರದಲ್ಲಿರಿ. ಇದೂ ಅಷ್ಟೇ ತ್ರಿಮುಕುಟ ಕ್ಷೇತ್ರ, ಬದರಿ ಸಮಾನ ಕ್ಷೇತ್ರ. ಭಗವಂತನ ಸರ್ವೋತ್ತಮತ್ವವನ್ನು ಹೇಳ್ತಾ ಇರ್ರಿ. ನಾಸ್ತ್ವದುಕ್ತಿ ಸದೃಶಂ ಹಿತರೂಪಂ ನಾಸ್ತಿ ವಿಷ್ಣು ಸದೃಶಂ ನನು ದೈವಂ. ಅಲ್ಲಿ ಗಂಗಾ ನದಿ ಇದೆ, ಇಲ್ಲೂ ಗಂಗಾ ನದಿನೇ ಇದು. ಗಂಗಾ ಸನ್ನಿಧಾನ ಇಲ್ಲಿ ಈ ತ್ರಿಮುಕುಟ ಕ್ಷೇತ್ರದಲ್ಲಿ.
ಅಪ್ಪನ ಪೆಟ್ಟು ಶ್ಲೋಕ, ತಂದೆ ಪೆಟ್ಟು ಶ್ಲೋಕ ಶ್ಲೋಕ.
ಹೌದು, ದಕ್ಷಿಣ ಕಾಶಿ ಅದು. ಈ ಕಾಶಿಗಿಂತ ದೊಡ್ಡದು ಅಂತದೇ ಗುರುಗಂಜ ಅಂತ ತೋರಿಸ್ತಾ ಇರೋದು. ಆದ್ದರಿಂದ ಅಂತಹ ಉತ್ಕೃಷ್ಟವಾಗಿರ್ತಕ್ಕಂತಹ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಪಂಪಾ ಕ್ಷೇತ್ರ, ಒಂದು ತ್ರಿಮುಕುಟ ಕ್ಷೇತ್ರ, ಎರಡು ಅಂತಹ ಕ್ಷೇತ್ರದಲ್ಲಿ ತಾವೂ ಇದ್ದು ಆಚಾರ್ಯರ ಆದೇಶವನ್ನು ಪಾಲಿಸಿ, ಅರ್ಥಾತ್ ನೋಡ್ರಿ, ಬದರಿಕಾಶ್ರಮದ ಇಲ್ಲಿರಬೇಕು ಅಂದರು ಆಚಾರ್ಯರು. ಇದು ಬದರಿಕಾಶ್ರಮಕ್ಕೆ ಸಮನಾಗಿರ್ತಕ್ಕಂಥದ್ದು, ಗಂಗಾ ಸನ್ನಿಧಾನ ಇರ್ತಕ್ಕಂಥದ್ದು. ಆಮೇಲೆ ಆಚಾರ್ಯರ ಸರ್ವೋತ್ತಮತ್ವವನ್ನು ಸ್ಥಾಪಿಸು ಅಂದ್ರು ಅವರು. ಗ್ರಂಥಗಳನ್ನು ರಚನೆ ಮಾಡೋದರ ಮೂಲಕ ಸರ್ವೋತ್ತಮತ್ವವನ್ನು ಸ್ಥಾಪಿಸಿ ಆಚಾರ್ಯರ ಆದೇಶವನ್ನು ಪಾಲಿಸ್ತಾ ಇವತ್ತು ಕೂಡ ಆಸ್ತಿಕ ಜನಮನ ರಂಜಕ ತ್ರಿಮಕುಟ ಕ್ಷೇತ್ರ ನಿವಾಸ ಪವಿತ್ರ ತಮ ಚರಿತರ, ಪವಿತ್ರ ತಮ ಚರಿತರ ಅಂತಾರೆ. ಚರಿತ ಅಂದರೆ ಆಚರಣೆ, ಅತ್ಯಂತ ಪರಮ ಪವಿತ್ರವಾಗಿರ್ತಕ್ಕಂತಹ ಆಚರಣೆಯನ್ನು ಇಟ್ಟು ಇವತ್ತು ಕೂಡ ವಿರಾಜಮಾನರಾಗಿರ್ತಕ್ಕಂತಹ ಮಹಾನುಭಾವರೇ. ಅದಕ್ಕೆ ಸರ್ವದಾ ಸರ್ವದೋ ಭೂಯಾತ್, ಎರಡೆರಡು. ಸರ್ವದಾ ಅಂದರೆ ಯಾವಾಗಲೂ ಅಂತ, ಸರ್ವಂ ದದಾತೀತಿ ಸರ್ವದ, ಎಲ್ಲವನ್ನು ಕೊಡುವವರು ಅಂತ ಇನ್ನೊಂದು ಅರ್ಥ ಅದು. ಸರ್ವದಾ ಅನ್ನೋದು ಒಂದೇ ಪದ ಅದು, ಯಾವಾಗಲೂ, ಆಲ್ವೇಸ್. ಇನ್ನೊಂದು ಸರ್ವದ, ಎಲ್ಲವನ್ನು ಕೊಡುವವರು. ಸರ್ವಂ ದದಾತೀತಿ ಸರ್ವದ, ನಾರಂ ದದಾತೀತಿ ನಾರದ ಇದ್ದಂಗೆ ಸರ್ವಂ ದದಾತೀತಿ ಸರ್ವದ, ಸರ್ವದಾ ಸರ್ವದೋ ಭೂಯಾತ್. ಏನು ಸರ್ವದ ಅಂದರೆ ಎಲ್ಲ ಕಾಲದಲ್ಲೂ ಕೂಡ ನಿಮ್ಮಂತೆ ನಮಗೂ ಕೂಡ ಹರಿಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡುವ ದೀಕ್ಷಾವನ್ನು ಕೊಡ್ರಿ ಅಂತ ಕೇಳಬೇಕು.
ನೀವು ಹೇಗೆ ತೀರ್ಥಕ್ಷೇತ್ರದಲ್ಲಿ ಸನ್ನಿಹಿತರಾಗಿದ್ದೀರೋ ನಾವು ಕೂಡ ತೀರ್ಥಕ್ಷೇತ್ರದಲ್ಲಿರಬೇಕು, ನಾವು ಕೂಡ ಭಗವಂತನ ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಬೇಕು, ನಾವು ಕೂಡ ದೊಡ್ಡವರ ಗ್ರಂಥವನ್ನು ಓದತಕ್ಕಂತಹ ಭಾಗ್ಯವನ್ನು ಕೊಡಲಿ ಅಂತ ಅವರ ಚರಮ ಶ್ಲೋಕ. ಎಲ್ಲ ಸಭೆಗಳಲ್ಲಿ ಎಲ್ಲ ರಾಜರುಗಳು ಏರ್ಪಡಿಸುವ, ಭೂಮಿಯಲ್ಲಿರುವ ಎಲ್ಲ ರಾಜರುಗಳು ಏರ್ಪಡಿಸುವ ಸಭೆಗಳಲ್ಲಿ ಭಗವಂತನ ಸರ್ವೋತ್ತಮತ್ವವನ್ನು ಸ್ಥಾಪಿಸಿ ಕೀರ್ತಿಯನ್ನು ಪಡೆದ ಭಗವದ್ಭಕ್ತರು ಅಪೇಕ್ಷೆ ಪಡುವ ಎಲ್ಲ ಅಭೀಷ್ಟಗಳನ್ನು ಕೊಡುವ ರಘುನಾಥ ತೀರ್ಥರು, ರಘುನಾಥ ಮುನೀಶ್ವರ, ರಘುನಾಥರು ಅನ್ನತಕ್ಕಂತಹ, ರಘುನಾಥ ತೀರ್ಥರು ಅನ್ನತಕ್ಕಂತಹ ಮುನಿಶ್ರೇಷ್ಠರು ನಮಗೆ ಅನುಗ್ರಹ ಮಾಡಲಿ ಅಂತ ಆ ಶ್ಲೋಕ, ಆ ದೇವರನಾಮ, ಆ ಚಂದ್ರಿಕಾ ಎಲ್ಲ ಸೇರ್ಕೊಂಡಿದೆ. ಅದು ಮುಂದೆ ಇನ್ನೊಂದು ಸಲ ಅವಕಾಶ ಆದಾಗ ಅದನ್ನೆಲ್ಲ ಬಿಡಿಸಿ ತೋರಿಸ್ತೀನಿ ಅಂತ ಹೇಳಿ ಅಂತಹ ಶೇಷಚಂದ್ರಿಕಾಚಾರ್ಯರ ಆರಾಧನಾ ಮಹೋತ್ಸವ ಅವಶ್ಯ ಮಾಡಬೇಕು. ಚಂದ್ರಿಕಾ ಓದಬೇಕು, ಆಮೇಲೆ ಆರಾಧನೆ ಮಾಡಬೇಕು. ಮೊದಲು ಚಂದ್ರಿಕಾ ಓದಬೇಕು, ಆಮೇಲೆ ಶೇಷಚಂದ್ರಿಕಾ ಓದಬೇಕು, ಆಮೇಲೆ ಶೇಷಚಂದ್ರಿಕಾಚಾರ್ಯರ ಆರಾಧನೆ ಮಾಡಿದರೆ ಅದು ಸಾರ್ಥಕವಾಗುತ್ತದೆ, ಪಾರ್ಥಿವ ದೇಹ ಸಾರ್ಥಕವಾಗತ್ತೆ ಅಂತ ಇಟ್ಕೊಂಡು ಅಂತಹ ಚಂದ್ರಿಕಾ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇರ್ತಕ್ಕಂತಹ, ಮಾಡಿದ್ದಂತಹ ರಾಮಚಂದ್ರಾಚಾರ್ಯರ ಮಕ್ಕಳಾಗಿ ಮಾಡ್ತಾ ಇರ್ತಕ್ಕಂತಹ ಇವತ್ತು ಕೂಡ ಅವರು ನರಹರಿಯವರು ಅವರ ತಂದೆಯ ಮಾರ್ಗವನ್ನು ಅನುಸರಿಸಿ ಅವರ ಒಂದು ಆ ಮಠದ ಪರಂಪರೆ, ಅವರ ಮಠ ಅಂತ ಏನಿಲ್ಲ, ಅದು ಎಲ್ಲರ ಮಠವೂ ಕೂಡ, ಆದರೂ ಕೂಡ ಅವರೇನು ಆ ಆಚರಣೆ ಮಾಡ್ತಾ ಇದ್ದಾರೆ, ಅವರ ಮಠದಲ್ಲಿ ಬಂದಿರತಕ್ಕಂತಹ ಆ ಉತ್ಕೃಷ್ಟವಾಗಿರ್ತಕ್ಕಂತಹ ಗುರುಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯ. ಅದು ಗುರುಗಳ ಅನುಗ್ರಹ ಇದ್ದೇ ಇದ್ದರೆ ಭಗವಂತನಲ್ಲಿ ಭಕ್ತಿ ಬರಲ್ಲ. ಅಂತಹ ಎಲ್ಲ ಮಹನೀಯರ, ಜಗನ್ನಾಥ ತೀರ್ಥರ ಇವರ ಶಿಷ್ಯರವರು, ಜಗನ್ನಾಥ ತೀರ್ಥರು ಸೂತ್ರದೀಪಿಕಾ ಬರೆದಿರ್ತಕ್ಕಂಥವರು, ಅಂತಹ ದೊಡ್ಡ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಶೇಷಚಂದ್ರಿಕಾಚಾರ್ಯರ ಆರಾಧನೆಯನ್ನು ರಾಮಚಂದ್ರಾಚಾರ್ಯರು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಅವರ ಮೇಲ್ಪಂಕ್ತಿಯನ್ನು ಅನುಸರಿಸಿ ಪ್ರತಿ ವರ್ಷವೂ ಕೂಡ ಆಚಾರ್ಯರ ಉತ್ಕೃಷ್ಟವಾಗಿರ್ತಕ್ಕಂತಹ ಮಾರ್ಗದರ್ಶನದಲ್ಲಿ ಅವರ ಒಂದು ಅನುಗ್ರಹದಿಂದ ಅವರ ಎಲ್ಲ ಕುಟುಂಬ ವರ್ಗದವರು, ವಿಶೇಷವಾಗಿ ನರಹರಿ ಸುಮಧ್ವ ಅವರು, ಅವರ ಅನುಯಾಯಿಗಳು, ಅವರ ಚಿರಂಜೀವಿಗಳು ಎಲ್ಲರೂ ಆ ಗುರುಗಳ ಆರಾಧನೆಯನ್ನು ಮಾಡಿದ ಫಲವೇ ಇವತ್ತವರು ಚಂದ್ರಿಕಾವನ್ನು ಓದ್ತಾ ಇರ್ತಕ್ಕಂಥದ್ದು. ಮುಂದೆ ಅವರು ಶೇಷಚಂದ್ರಿಕಾವನ್ನು ಕೂಡ ಓದಲಿ ಅಂತ ಹಾರೈಸ್ತಾ ವಿಶೇಷವಾಗಿ ಅವರ ಅನುಗ್ರಹ ಮಾಡಲಿ. ಅದು ಎಂಥ ಅದ್ಭುತ ಗ್ರಂಥ ಅದು. ನಾವು ಬೈಲಿ ಶೇಷಚಂದ್ರಿಕಾ ಚಂದ್ರಿಕಾ ಅಂತ ಹೇಳ್ಬಿಡ್ತೀವಿ, ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಗ್ರಂಥಗಳು ಅವೆಲ್ಲ. ಅಂತಹ ಅದನ್ನೆಲ್ಲ ಓದೋ ಭಾಗ್ಯವನ್ನು ಸರ್ವದಾ ಸರ್ವದೋ ಭೂಯಾತ್ ಆ ಚಂದ್ರಿಕಾ ಗ್ರಂಥವನ್ನು, ಶೇಷಚಂದ್ರಿಕಾ ಗ್ರಂಥವನ್ನು ಓದ್ತಕ್ಕಂತಹ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇಂತಹ ಒಂದು ಆರಾಧನಾ ಸಂದರ್ಭದಲ್ಲಿ ಅವರ ಬಗ್ಗೆ ಎರಡು ವಾಕ್ಕುಸುಮಗಳನ್ನು ಹೇಳ್ತಕ್ಕಂತಹ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ತುಳಸಿ ದಳವನ್ನು ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.